ನಮಸ್ಕಾರ. ಮತ್ತೊಂದು ವಿಷಯದ ಕುರಿತು ಮಾತಾಡೋದಕ್ಕೆ, ಅದ್ರ ಮೇಲೆ ಬೆಳಕು ಚೆಲ್ಲೋದಕ್ಕೆ ನಿಮ್ಮ ಎದುರಿಗೆ ಕೂತಿದ್ದೀನಿ. ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ. ಇವತ್ತು ನಾ ತಂದಿರತಕ್ಕಂಥ ವಿಷಯ, ಸುಪ್ರೀಂ ಕೋರ್ಟ್ನಲ್ಲಿ ದರ್ಶನ್ ಬೇಲ್ ಏನು ಕೊಟ್ಟಿದ್ದಾರೆ ಹೈಕೋರ್ಟ್, ಅದು ರದ್ದಾಗ್ಬೋದೇ, ರದ್ದಾಗೋ ಸಂಭವ ಏನಾರ ಇದೆಯಾ, ಅದ್ರ ಬಗ್ಗೆ ಮಾತಾಡೋಣ ಅನಿಸಿದೆ. ನಿಮಗೆಲ್ಲ ಗೊತ್ತಿದೆ, ಈಗ 2-3 ವರ್ಷದಿಂದ ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ ಬರ್ತಾ ಇದೆ, ದರ್ಶನ್ ಏನು ಬೇಲ್ ಕೊಟ್ಟರು ನಮ್ಮ ಹೈಕೋರ್ಟಲ್ಲಿ, 45 ದಿನಗಳ ಬೇಲ್ ಏನು ಕೊಟ್ಟಿದ್ದಾರೆ ವೈದ್ಯಕೀಯ ಕಾರಣಕ್ಕಾಗಿ, ಅದನ್ನು ರದ್ದು ಮಾಡಿಸ್ಬೇಕು ಅಂತ ಸುಪ್ರೀಂ ಕೋರ್ಟಿಗೆ ಹೋಗೋದಕ್ಕೆ ರಾಜ್ಯ ಸರ್ಕಾರ ಪ್ರಾಸಿಕ್ಯೂಷನ್ ಡಿಪಾರ್ಟ್ಮೆಂಟಿಗೆ ಪರ್ಮಿಷನ್ ಕೊಟ್ಟಿದೆ ಅಂತ. ಅಲ್ಲಿ ಲಾಯರು ಯಾರೋ ರೆಡಿ ಮಾಡ್ತಾ ಇದ್ದಾರೆ, ಚಾಲೆಂಜ್ ಮಾಡೋದಕ್ಕೆ ಸಿದ್ಧವಾಗ್ತಾ ಇದ್ದಾರೆ ಅನ್ನುವಂಥ ಸುದ್ದಿ ಬರ್ತಾ ಇದೆ. ಈ ಸಂದರ್ಭದಲ್ಲಿ ಈ ಬಗ್ಗೆ ಕಾನೂನಿನ ಕುರಿತು, ಅಂಶಗಳ ಕುರಿತು ಕಾನೂನು ಏನು ಹೇಳುತ್ತೆ, ಅಥವಾ ಸುಪ್ರೀಂ ಕೋರ್ಟು ಮಾಡಿಬಿಡ್ಬೋದೇ, ಬೇಲ್ ಕ್ಯಾನ್ಸಲ್ ಮಾಡ್ಬೋದೇ ಅನ್ನೋದ್ರ ಬಗ್ಗೆ ಮಾತಾಡಬೇಕು ಅನ್ನಿಸ್ತು. ಆದ್ದರಿಂದ ಮಾತಾಡೋಕ್ಕೆ ಕೂತಿದ್ದೀನಿ. ನಿಮಗೆಲ್ಲ ಗೊತ್ತಿದೆ, ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ದರ್ಶನ್ ಅವರು ಕೇಸ್ನಲ್ಲಿ ವೈದ್ಯರು ಕೊಟ್ಟಂತಹ ಒಂದು ವೈದ್ಯಕೀಯ ವರದಿಗಳನ್ನು ಕೊಟ್ಟರೆ, ದರ್ಶನ್ ಆರೋಗ್ಯದ ಸ್ಥಿತಿ ಕುರಿತು ಬಳ್ಳಾರಿ ಡಾಕ್ಟರ್ಗಳು ಕೊಟ್ಟಂಥ ವೈದ್ಯಕೀಯ ವರದಿಗಳನ್ನು ಹೈಕೋರ್ಟಿನ ಮುಂದೆ ಹಾಜರುಪಡಿಸಿದರೆ, ಅದು ಹೈಕೋರ್ಟಿಗೆ ಹೌದು ಇದು ಸರಿಯಾದ್ದು ಜೆನ್ಯೂನ್ ಅಂತ ಅನಿಸಿದರೆ ವೈದ್ಯಕೀಯ ಕಾರಣಕ್ಕಾಗಿ ಈ ಯಾರು ದರ್ಶನ್ಗೆ ಬೇಲ್ ಸಿಕ್ಕತ್ತೆ ಅನ್ನೋ ಮಾತನ್ನು ಹೇಳಿದ್ದೆ. ಅದು ನಿಜವಾಗಿತ್ತು, ಬೇಲ್ ಕೊಟ್ಟಿದ್ದಾರೆ. ಕಂಡೀಷನ್ ಬೇಲ್ ಅಂತ ಹೇಳ್ತೀವಿ, ಅಂದರೆ ಬರೀ ವೈದ್ಯಕೀಯ ಕಾರಣಕ್ಕೆ, ಬೇರೆ ವಿಷಯಗಳು ಯಾವುದು ಕನ್ಸಿಡರ್ ಆಗಲ್ಲ ಅಲ್ಲಿ. ನಾರ್ಮಲ್ಲಾಗಿ ರೆಗ್ಯುಲರಾಗಿ ಬೇಲ್ ಅಪ್ಲಿಕೇಶನ್ ಹಾಕಿದಾಗ ಯಾವ್ಯಾವ ಅಂಶಗಳನ್ನು ಪರಿಗಣಿಸ್ತಾರೋ ಆ ಅಂಶಗಳನ್ನು ಪರಿಗಣಿಸದೆ ಬರೇ ವೈದ್ಯಕೀಯ ಕಾರಣಕ್ಕೆ, ಮಾನವೀಯ ಹಿನ್ನೆಲೆಯಲ್ಲಿ, ಮಾನವೀಯ ಕಾರಣಕ್ಕಾಗಿ, ಹ್ಯುಮ್ಯಾನಿಟೇರಿಯನ್ ಗ್ರೌಂಡ್ ಅಷ್ಟೇ, ಇನ್ನೇನಿಲ್ಲ. ಆದ್ದರಿಂದ ಅದಕ್ಕೆ ಸಂಬಂಧಪಟ್ಟಂತೆ ಕೆಲವು ಕಂಡೀಷನ್ ಹಾಕಿ ಹೈಕೋರ್ಟ್ ಬಿಡುಗಡೆ ಮಾಡಿದೆ. ಆಯಿತಾ? ಈಗ ಸುಪ್ರೀಂ ಕೋರ್ಟ್ಗೆ ಹೋದರೆ ಸುಪ್ರೀಂ ಕೋರ್ಟಲ್ಲಿ ಏನಾಗ್ಬೋದು ಅಂತ ಸಹಜವಾಗಿ ಅವರ ಅಭಿಮಾನಿಗಳಿಗೆ ಒಂದು ಆತಂಕ, ಕುತೂಹಲ ಇರಬಹುದು. ಈಗ ಒಂದು ವಿಷಯ ನಾವು ಅರ್ಥ ಮಾಡ್ಕೋಬೇಕು. ಇದು ರೆಗ್ಯುಲರಾಗಿ ಒಂದು ಅಪ್ಲಿಕೇಶನ್ ಹಾಕಿ ಆರ್ಗ್ಯುಮೆಂಟ್ ಕೇಳಿ ಈ ಕಾನೂನು ಅಡಿಯಲ್ಲಿ ಏನೇನು ಅಂಶಗಳಿದೆ, ಏನೇನು ಕಾರಣಕ್ಕೆ ಬೇಲ್ ಕೊಡ್ಬೋದು ಒಬ್ಬ ವ್ಯಕ್ತಿಗೆ, ಅದು ಚಾರ್ಜ್ ಶೀಟ್ ಹಾಕಿದ ಮೇಲೆ ಅದನ್ನು ಪರಿಗಣಿಸಿ ಕೊಟ್ಟಂಥ ಇದು ಬೇಲ್ ಅಲ್ಲ ಇದು. ಆಯಿತಾ? ಕೆಳಗಡೆ ಸೆಷನ್ಸ್ ಕೋರ್ಟಲ್ಲಿ ಬೇಲ್ ಹಾಕಿದಾಗಿದ್ದಂಥ ಪರಿಸ್ಥಿತಿಗೂ ಹೈಕೋರ್ಟಲ್ಲಿ ಬೇಲ್ ಅಪ್ಲಿಕೇಶನ್ ಹಾಕಿದಂಥ ಪರಿಸ್ಥಿತಿಗೂ ವ್ಯತ್ಯಾಸ ಇದೆ. ಈ ಕೆಳಗಡೆ ಸೆಷನ್ಸ್ ಕೋರ್ಟಲ್ಲಿ ಹಾಕಿದಾಗ ಅವರ ವೈದ್ಯಕೀಯ ವರದಿ ಇರಲಿಲ್ಲ, ಅರ್ಥ ಮಾಡ್ಕೊಳ್ಳಿ. ಹೈಕೋರ್ಟಿಗೆ ಬಂದಾಗ ವೈದ್ಯಕೀಯ ವರದಿಯ ಸಹಿತ ಒಂದು ಅರ್ಜಿಯನ್ನು ಹಾಕಿದ್ದಾರೆ. ಅವ್ರು ಕೇಳ್ಕೊಂಡಿದ್ದಿಷ್ಟೇ, ಅವರಿಗೆ ಈ ಬೆನ್ನು ನೋವಿದೆ, ಅದಕ್ಕೆ ಶಸ್ತ್ರಚಿಕಿತ್ಸೆ ಅವಶ್ಯಕತೆ ಇದೆ ಅಂಥೇಳಿ ಒಂದು ವರದಿ ಕೊಟ್ಟಿದ್ದರು. ಆ ವರದಿಯ ಆಧಾರದ ಮೇಲೆ ಹೈಕೋರ್ಟು ಆಯ್ತಪ್ಪ, ಮಾನವೀಯ ಕಾರಣಕ್ಕೆ ಯಾರೇ ಆದರೂ ಆರೋಪಿ ಅವರು ಇನ್ನೂ, ಆದ್ದರಿಂದ ಅವರ ಆರೋಗ್ಯ ಕಾಪಾಡ್ತಕ್ಕಂಥದ್ದು, ಆರೋಗ್ಯ ರಕ್ಷಣೆಗೆ ಏನೇನು ಕ್ರಮ ತಗೋಬೇಕು ಆ ಕ್ರಮ ತಗೊಳ್ತಕ್ಕಂಥದ್ದು ಪೊಲೀಸರ ಕರ್ತವ್ಯ ಮತ್ತು ಕೋರ್ಟಿನ ಕರ್ತವ್ಯ. ಈ ಸಂಬಂಧ ನಾನು ಒಂದು 45 ದಿನಗಳ ಒಳಗಾಗಿ ನೀವು ಚಿಕಿತ್ಸೆ ಪಡೆದು ಮತ್ತೆ ಜೈಲಿಗೆ ಬರಬೇಕು, 45 ದಿನಗಳ ಒಂದು ಷರತ್ತಿನ ಜಾಮೀನು ಕೊಟ್ಟಿದ್ದೀನಿ ಅಂತ ಹೈಕೋರ್ಟ್ ಗ್ರ್ಯಾಂಟ್ ಮಾಡಿತ್ತು. ಆಯಿತಾ? ಈಗ ಸುಪ್ರೀಂ ಕೋರ್ಟಲ್ಲಿ ಇದೇ ಅಂಶಗಳು ಮತ್ತೆ ಪರಿಗಣನೆ ಬರುತ್ತೆ. ಅಲ್ಲಿ ಬರ್ತಕ್ಕಂಥ ವಿಷಯ ಏನಂದರೆ, ಇದು ವೈದ್ಯಕೀಯ ಕಾರಣಕ್ಕೆ ಮಾತ್ರ ಕೊಟ್ಟಿರೋದ್ರಿಂದ ವೈದ್ಯಕೀಯ ಕಾರಣಕ್ಕೆ ಏನು ಹೈಕೋರ್ಟು ಬೇಲ್ ಕೊಡುತ್ತೋ ಆ ಬೇಲು ಅಥವಾ ಜಾಮೀನು ಕೊಡಬೇಕಾದ್ರೆ ಅದು ಅನುಸರಿಸಿದ ಕ್ರಮ ಸರಿಯೇ, ಮತ್ತು ಈ ಒಂದು ಏನು ವೈದ್ಯಕೀಯ ವರದಿ ಹೈಕೋರ್ಟ್ ಮುಂದಿತ್ತು ಅದು ನಿಜವಾದ್ದೇ, ಜಿನೈನೇ, ಅದನ್ನು ನಂಬೋದೇ, ಅದರ ಆಧಾರದ ಮೇಲೆ ಹೈಕೋರ್ಟ್ ಕೊಟ್ಟಿದ್ದು ಸರಿಯೇ ಅನ್ನುವಂಥ ಲಿಮಿಟೆಡ್ ಪ್ರಶ್ನೆ ಇರುತ್ತಲ್ಲಿ. ಬಾಕಿ ವಿಚಾರಗಳ ಬಗ್ಗೆ ಹೋಗಲ್ಲ ಅದು ಸುಪ್ರೀಂ ಕೋರ್ಟು, ಹೋಗಿ ಬರಲ್ಲ. ಯಾಕಂದರೆ ಕಂಡೀಷನ್ ಬೇಲು ವೈದ್ಯಕೀಯ ಕಾರಣ ಅಂತ ಹೇಳ್ಬಿಟ್ಟಿದ್ದಾರೆ ಆರ್ಡ್ರಲ್ಲಿ. ಆಯಿತಾ? ಈಗ ಸುಪ್ರೀಂ ಕೋರ್ಟ್ ಮುಂದೆ ಈ ಕ್ಯಾನ್ಸಲೇಷನಿಗೆ ಕೇಳೋರು ಏನು ಕೇಳ್ತಾರೆ? ಗ್ರೌಂಡ್ ಏನು ಮಾಡಬೇಕು? ಅದು ವರದಿ ಸರಿ ಇಲ್ಲ, ಬೇರೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತೊಗೋಬೋದಿತ್ತು, ಸರ್ಕಾರದ ಸುಪರ್ದಿನಲ್ಲೇ ಸರ್ಕಾರಿ ಆಸ್ಪತ್ರೆಯಲ್ಲಿ ತೊಗೋಬೋದು ಚಿಕಿತ್ಸೆ ಅಂತ ಹೇಳ್ಬೋದು ಅಷ್ಟೇ. ಮತ್ಯಾವ ಕಾರಣವೂ ಇಲ್ಲ ಅಲ್ಲಿ. ಯಾಕಂದರೆ ಹೈಕೋರ್ಟ್ ಹಾಕಿದಂಥ ಒಂದು ಕಂಡೀಷನ್ ಏನಿದೆ, ವಾರದೊಳಗೆ ನಿಮ್ಮ ವೈದ್ಯಕೀಯ ವರದಿ ಏನೇನು ಚಿಕಿತ್ಸೆ ತೊಗೊಳ್ತಾ ಇದ್ದೀರಾ ಅಥವಾ ಏನು ಚಿಕಿತ್ಸೆ ತೊಗೋಬೇಕು ಅಂತ ನಿಮ್ಮ ವೈದ್ಯರು ಹೇಳಿದ್ದಾರೆ ಅನ್ನೋದನ್ನು ಹಾಜರು ಮಾಡಿ ಅಂತ ಹೇಳಿದ್ದಾರೆ, ಹಾಜರು ಮಾಡಿದ್ದಾರೆ ಅವರು. ಆಯಿತಾ? ಒಂದು ಬೆಂಗಳೂರು ಏನು ಕೋರ್ಟ್ ಇತ್ತು, ಸೆಷನ್ಸ್ ಕೋರ್ಟ್, ಅದರ ವ್ಯಾಪ್ತಿ ಬಿಟ್ಟು ಹೋಗೋಂಗಿಲ್ಲ ಅಂತ ಹೇಳಿದರು, ಹೋಗಿಲ್ಲ ಅವರು, ಬೆಂಗಳೂರಲ್ಲೇ ಇದ್ದಾರೆ, BGS ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದಾರೆ, ಚಿಕಿತ್ಸೆ ಪಡೀತಾ ಇದ್ದಾರೆ. ಈ ಕಂಡೀಷನ್ ಅವರು ಮೀರಿಲ್ಲ. ಇದು ಬಹಳ ಗಮನಿಸ್ತಕ್ಕಂಥ ವಿಷಯ. ಈಗ ಸುಪ್ರೀಂ ಕೋರ್ಟು ಇದನ್ನು ತಪ್ಪು ಅಂತ ಹೇಳೋಕ್ಕಾಗತ್ತಾ? ಈ Vijayanagara Institute of Medical Sciences ಏನಿದೆ, ವಿಮ್ಸ್ ಅಂತೇನಿದೆ, ಅವ್ರು ಕೊಟ್ಟಂಥ ಇದನ್ನು ವೈದ್ಯಕೀಯ ವರದಿ ತಪ್ಪು ಅಂತ ಹೇಳಕ್ಕೆ ಬರುತ್ತೆಯೇ? ಮತ್ತು ಸುಳ್ಳಾಗಿ ಅವ್ರು ಬರ್ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನು ಏನು ನಂಬತ್ತೀಯೇ ಕೋರ್ಟು ಈ ಹಂತದಲ್ಲಿ ಅನ್ನೋದೇ ಪ್ರಶ್ನೆ. ನನ್ನ ಪ್ರಕಾರ ಸುಪ್ರೀಂ ಕೋರ್ಟು ಗಮನಿಸ್ತಕ್ಕಂಥ ವಿಷಯ ಏನಂದರೆ, ಬೇಲ್ ಕೊಟ್ಟಿರ್ತಕ್ಕಂಥದ್ದು ವೈದ್ಯಕೀಯ ಕಾರಣಕ್ಕೆ. ಆ ವೈದ್ಯಕೀಯ ಕಾರಣಕ್ಕೆ ಬೇಲ್ ಕೊಡೋದಕ್ಕೆ ಮೆಟೀರಿಯಲ್ಲು ಅಥವಾ ಎವಿಡೆನ್ಸು, ಪ್ರೂಫು ಕೋರ್ಟಿನ ಮುಂದಿತ್ತೆ ಇದೆ. ಆ ಡಾಕ್ಟರ್ಗಳು ಕೊಟ್ಟಂಥ ಒಂದು ಮೆಡಿಕಲ್ ಎವಿಡೆನ್ಸು, ಮೆಡಿಕಲ್ ಸರ್ಟಿಫಿಕೇಟ್ ಇದೆ, ಅದಕ್ಕೆ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಕೂಡ ಕೊಟ್ಟಿದ್ದಾರೆ ಅವರು. ಎಕ್ಸ್ರೇ, MRI ಇತ್ಯಾದಿಗಳನ್ನೆಲ್ಲ ಕೊಟ್ಟಿದ್ದಾರೆ, ಹಾಜರು ಮಾಡಿದ್ದಾರೆ. ಬೇಕಾದ್ರೆ ಸರ್ಕಾರಿ ವಕೀಲರು ಇಲ್ಲಿ ಬೇಕಾದ್ರೆ ಸೆಕೆಂಡ್ ಒಪಿನಿಯನ್ ತೊಗೊಳ್ಳೋಣ ಅಂತ ಹೇಳ್ಬೋದಿತ್ತು, ಅದನ್ನು ಹೇಳಿದ್ದಾರೆ. ಅದಕ್ಕೂ ಹೈಕೋರ್ಟ್ ಗಮನ ಕೊಟ್ಟಿಲ್ಲ. ಈಗ ಸರ್ಕಾರದವ್ರು ಹೇಳ್ತಾರೆ ಅನ್ನೋ ಕಾರಣಕ್ಕೆ ನಾನು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತೊಗೋಬೇಕಾ? ನನಗೆ ವೈಯಕ್ತಿಕ ಸ್ವಾತಂತ್ರ್ಯ ಇಲ್ವಾ? ಹಕ್ಕಿಲ್ವಾ? ನನಗಿಷ್ಟ ಇಲ್ಲಪ್ಪ, ನಾನು ಅಪೋಲೋ ಹಾಸ್ಪಿಟ್ಲಿಗೆ ಹೋಗಬೇಕು ಅಂತ ಇಷ್ಟಪಡ್ತೀನಿ, ಅಥವಾ ಮಣಿಪಾಲ್ ಹಾಸ್ಪಿಟ್ಲಿಗೆ ಹೋಗಬೇಕು ಅಂತ ಇಷ್ಟಪಡ್ತೀನಿ, ಅಥವಾ ಯಾವುದೋ ಒಂದು ಆಸ್ಪತ್ರೆ ಬೇರೆ ಆಸ್ಪತ್ರೆಗೆ ಹೋಗೋಕ್ಕೆ ಇಷ್ಟಪಡ್ತೀನಿ. ನಾನು ಹಣ ಇರ್ತಕ್ಕಂಥ, ಸೌಲಭ್ಯ ಇರ್ತಕ್ಕಂಥ ವ್ಯಕ್ತಿ, ಹಣಕಾಸಿನ ತೊಂದರೆ ಇಲ್ಲ ನನಗೆ. ಆಗಿದ್ದಾಗ ಅತ್ಯುತ್ತಮ ಸೌಲಭ್ಯ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲಿಗೆ ನಾನು ಹೋಗಬೇಕು ಅಂತಕ್ಕಂಥದ್ದು ಭಾಳ ಸಹಜ ಅಲ್ವಾ? ಯಾರೇ ಆಗಲಿ.
ಗೊತ್ತಾಯ್ತಾ? ಸಹಜ ಅದು. ಈ ಸಹಜತೆಯನ್ನು ಸುಪ್ರೀಂ ಕೋರ್ಟ್ ಗುರುತಿಸುತ್ತೆ ಮತ್ತು ಮಾನ್ಯತೆ ಮಾಡುತ್ತೆ. ಮತ್ತು ಕೊಟ್ಟಿರ್ತಕ್ಕಂಥ ಒಂದು ಏನು ವೈದ್ಯಕೀಯ ಸರ್ಟಿಫಿಕೇಟ್ ಏನಿದೆ, ಮೆಡಿಕಲ್ ರೆಕಾರ್ಡ್ಸ್ ಏನಿದೆ, ಅದನ್ನು ಗಮನಿಸಿ ಹೈಕೋರ್ಟ್ ಕೊಟ್ಟಿರೋದ್ರಿಂದ ಈಗ ಡಾಕ್ಟರ್ಗಳು ಏನು ರೆಕಮೆಂಡ್ ಮಾಡಿದ್ದಾರೆ, ಕೋರ್ಟ್ ಏನು ಡಾಕ್ಟ್ರ ಕೆಲಸ ಮಾಡೋಕ್ಕೆ ಬರಲ್ಲ. Court is not a expert. Court ತನಗೆ ಯಾವುದೋ ಒಂದು ವಿಷಯದಲ್ಲಿ ಕಾನೂನು ಬಗ್ಗೆ ಮಾತ್ರ ಎಕ್ಸ್ಪರ್ಟ್ ಅಷ್ಟೇ ಕೋರ್ಟು, ಗೊತ್ತಾಯ್ತಾ? ಆದರೆ ವೈದ್ಯಕೀಯ ವಿಷಯಕ್ಕೆ ಕೋರ್ಟು ಯಾವುದೇ ತೀರ್ಮಾನ ತಗೊಳಕ್ಕೆ ಬರೋದಿಲ್ಲ. ಅಂದರೆ ಇವ್ರು ಕೊಟ್ಟಿರ್ತಕ್ಕಂಥ ತಪ್ಪು ಸುಳ್ಳು ಅಂತ ಹೇಳಕ್ಕೆ ಬರಲ್ಲ. ಇದು ವೈದ್ಯಕೀಯ ಮೆಡಿಕಲ್ ಸೈನ್ಸ್ ಪ್ರಕಾರ ತಪ್ಪು ತೀರ್ಮಾನಕ್ಕೆ ಬಂದಿರೋದು ಅಂತ ಹೇಳಕ್ಕೆ ಬರಲ್ಲ. ಯಾಕಂದ್ರೆ court is not a expert. Court doctor ಕೊಟ್ಟಂಥ ಒಂದು ಸರ್ಟಿಫಿಕೇಟ್ನ ಅಥವಾ ವರದಿಯನ್ನು ನಂಬಿ ಕೊಟ್ಟಿರುತ್ತೆ. ಅದೇ ರೀತಿ ಸುಪ್ರೀಂ ಕೋರ್ಟ್ ಕೂಡ ಹೇಳ್ಬೋದು, ಹೌದು ಅವ್ರ ಮುಂದಿದ್ದಂಥ ಏನು ಮೆಟೀರಿಯಲ್ ಇತ್ತು ಅಂದರೆ ವೈದ್ಯಕೀಯ ಸರ್ಟಿಫಿಕೇಟು, ಅದಕ್ಕೆ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಏನಿತ್ತು ಅದಿತ್ತು, ಅದರ ಆಧಾರದ ಮೇಲೆ ಹೈಕೋರ್ಟ್ ತೀರ್ಮಾನ ತಗೊಂಡಿದೆ. ಯಾವುದೇ ಕೋರ್ಟು ಈ ಥರ ಸಂದರ್ಭ ಬಂದಾಗ ಇದೇ ರೀತಿ ತೀರ್ಮಾನ ಮಾಡಬೇಕಾಗತ್ತೆ. ಮತ್ತು ಅವರಿಗೆ ತುಂಬ ತೊಂದರೆ ಆಗಿದೆ, ಆಪ್ರೇಷನ್ ಆಗದೇ ಇದ್ದರೆ ಅವ್ರು ಆ ಒಂದು ಸಮಸ್ಯೆ ಉಲ್ಬಣ ಆಗುತ್ತೆ, ಗೊತ್ತಾಯ್ತಾ? ಆದ್ದರಿಂದ ಕೊಡಬೇಕು ಅಂತ ತೀರ್ಮಾನಕ್ಕೆ ಬಂದಿದೆ. ಇದರಲ್ಲಿ ಹೈಕೋರ್ಟ್ ಮಾಡಿರೋಂಥ ತಪ್ಪಾದರೂ ಏನು ಅನ್ನೋಂಥ ಪ್ರಶ್ನೆ ಸುಪ್ರೀಂ ಕೋರ್ಟ್ ಕೇಳ್ಬೋದು. ಮತ್ತು ಎರಡನೇದಾಗಿ ಇನ್ನೊಂದು, ಈಗಾಗಲೇ 15-20 ದಿವಸ ಆಯಿತು ಆರ್ಡ್ರಾಗಿ, ಬೇಲ್ ಆರ್ಡ್ರಾಗಿ, ಏನು ಮಾಡ್ತಾಯಿತ್ತು ಸರ್ಕಾರ? ಯಾಕಂದ್ರೆ ನನಗೆ ಯಾವುದೋ ಒಂದು ವಿಷಯದಲ್ಲಿ ಇದು ಪರಿಗಣನೆಗೆ ಬರಲ್ಲ, ಭಾಳ ಮುಖ್ಯವಾದ ವಿಷಯ ಅಲ್ಲ, ಆದರೂ ನಾನು ಹೇಳಬೇಕಾಗತ್ತೆ ಆಫ್ಟರ್ ಥಾಟ್ ಅಂತ. ಯಾಕಂದರೆ ಒಬ್ಬರಿಗೆ ಒಂದು ಆರ್ಡ್ರ್ ಆದಾಗ ನಂಗೆ ತೊಂದರೆ ಆಗಿದೆ, ವಿರುದ್ಧ ನಾನು ಅಗ್ರೀವ್ಡ್, ನಂಗೆ ತೊಂದರೆ ಆಗಿದೆ, ಅದರಿಂದ ಅದ್ರ ವಿರುದ್ಧ ನಾನು ಒಂದು ಅಪೀಲ್ ಹಾಕ್ತೀನಿ, ಚಾಲೆಂಜ್ ಮಾಡ್ತೀನಿ ಅಥವಾ ಅದನ್ನು ಕ್ವಶನ್ ಮಾಡ್ತೀನಿ ಅನ್ನೋ ಪ್ರಶ್ನೆ ಬಂದಾಗ ವಿತಿನ್ ಎ ರೀಸನಬಲ್ ಟೈಮ್ ಒಂದು ವಾರ 10 ದಿವಸದೊಳಗೆ ಚಾಲೆಂಜ್ ಮಾಡಬೇಕು. 15-20 ದಿವಸ ಬಿಟ್ಟು ಈಗ ಚಾಲೆಂಜ್ ಮಾಡಿದ್ರೆ ಅಲ್ಲಾಗಲೇ ಯಾವುದೋ ವೈದ್ಯಕೀಯ ಚಿಕಿತ್ಸೆ ಒಂದು ಹಂತಕ್ಕೆ ಬಂದಿರುತ್ತೆ. ಹಾಗಾದರೆ ಈಗ ಸುಪ್ರೀಂ ಕೋರ್ಟ್ ರದ್ದು ಮಾಡಿಬಿಟ್ರೆ ಅವ್ರ ಚಿಕಿತ್ಸೆ ಎಲ್ಲ ಬಿಟ್ಟು ಆಸ್ಪತ್ರೆ ಡಿಸ್ಚಾರ್ಜ್ ಆಗಿ ಬಂದು ಜೈಲಿಗೆ ಹೋಗ್ಬಿಡ್ಬೇಕಾ? ಆಗಿರ್ತಕ್ಕಂಥ ವೈದ್ಯಕೀಯ ಟ್ರೀಟ್ಮೆಂಟ್ ಏನಿದೆ ಅದು ವೇಸ್ಟ್ ಹಂಗಾರೆ. ಮತ್ತು ಹೈಕೋರ್ಟ್ ಕೊಟ್ಟಿದ್ದು ಯಾವ ಉದ್ದೇಶಕ್ಕೆ? ಯಾವ ಉದ್ದೇಶಕ್ಕೆ ಅವ್ರನ್ನ ಆಸ್ಪತ್ರೆಗೆ ಹೋಗಿ ಸೇರ್ಕೊಳ್ಳಿ ಅಂತ ಹೇಳಿದ್ರಿ? ಇವೆಲ್ಲವೂ ಪ್ರಶ್ನೆ ಬರುತ್ತೆ. ಆದ್ದರಿಂದ ಇದು ಒಂದು ತಿಳ್ಕೊಳ್ಳಿ, ನಾನು ಹೇಳ್ತಾ ಇದ್ದೀನಿ, ಸುಪ್ರೀಂ ಕೋರ್ಟ್ ಯಾವುದೇ ಕಾರಣಕ್ಕೂ ಈ ವಿಷಯದಲ್ಲಿ ಮಧ್ಯಪ್ರವೇಶ ಮಾಡೋದಿಲ್ಲ. ದರ್ಶನ್ ಅವರ ಬೇಲ್ ಆರ್ಡ್ರ್ ಏನಾಗಿದೆ ಹೈಕೋರ್ಟಿಂದ ರದ್ದು ಮಾಡೋ ಸಂಭವಗಳು 100ಕ್ಕೆ 99 ಭಾಗ ಇಲ್ಲ ಅನ್ನುವಂಥ ಮಾತನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಆ ಸಂದರ್ಭ ಆ ರೀತಿ ಇಲ್ಲ. ನಾರ್ಮಲ್ ಸಾಮಾನ್ಯ ಸಂದರ್ಭದಲ್ಲಿ ಕೊಟ್ಟಂಥ ಬೇಲಲ್ಲ, ವೈದ್ಯಕೀಯ ಸಂದರ್ಭ ಕಾರಣ ಕೊಟ್ಟಂಥ ಬೇಲಿದು. ಇಲ್ಲಿ ಹಲವಾರು ವಿಷಯಗಳು ಚರ್ಚೆಗೆ ಬರ್ತವೆ, ಗೊತ್ತಾಯ್ತಾ? ಕೊಟ್ಟಿದ್ದು, ಟ್ರೀಟ್ಮೆಂಟ್ ತೊಗೊಳ್ತಾ ಇರೋದು, ಟ್ರೀಟ್ಮೆಂಟ್ ಪ್ರೋಸೆಸ್ ನಡೀತಾ ಇರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ನಾವು ಮಧ್ಯಪ್ರವೇಶ ಮಾಡಿ ತಪ್ಪು ಅಂತ ಹೇಳಿದರೆ ವಾಪಸ್ ಕರ್ಕೊಂಬಂದರೆ ಏನು ತೊಂದರೆ ಆಗುತ್ತೆ ಆ ಒಂದು ರೋಗಿಗೆ ಅಥವಾ ಆರೋಪಿಗೆ ಅನ್ನುವಂಥ ಪ್ರಶ್ನೆಯನ್ನು ಸುಪ್ರೀಂ ಕೋರ್ಟ್ ಹಾಕ್ಕೊಳ್ಳುತ್ತೆ. ಆದ್ದರಿಂದ ಈ ಎಲ್ಲ ಕಾರಣಗಳಿಂದ ಕಾನೂನಿನ ಪ್ರಶ್ನೆ ಭಾಳ ಕಮ್ಮಿ ಇದೆ ಇಲ್ಲಿ, ಗೊತ್ತಾಯ್ತಾ? ಆದರೆ ಬೇರೆ ಅಂಶಗಳೇ ಜಾಸ್ತಿ. ಏನಂದರೆ ವೈದ್ಯಕೀಯ ಕಾರಣ. ವೈದ್ಯಕೀಯ ಕಾರಣ ಅಂತ ಬಂದಾಗ ಹೈಕೋರ್ಟು ಆ ಒಂದು ವೈದ್ಯಕೀಯ ಸರ್ಟಿಫಿಕೇಟು ಮತ್ತು ರೆಕಾರ್ಡ್ಸ್ನ ಪರಿಶೀಲನೆ ಮಾಡುತ್ತೆ. ಅದು ಅಷ್ಟು ಗಂಭೀರವಾಗಿತ್ತೆ ಬೇಲ್ ಕೊಡುವಷ್ಟು ಅಂತಕ್ಕಂಥದ್ದೇ ಪ್ರಶ್ನೆ. ಗಂಭೀರವಾಗಿದೆ ಅಂತ ಸುಪ್ರೀಂ ಕೋರ್ಟ್ಗೂ ಅನಿಸುತ್ತೆ, ಯಾಕಂದರೆ ಆ ಥರ ಸರ್ಟಿಫಿಕೇಟ್ ಅವ್ರು ಡಾಕ್ಟರ್ಗಳು ಕೊಟ್ಟಿದ್ದಾರೆ, ಆ ಥರ ಸಮಸ್ಯೆ ಇದೆ ಅಂತ ಹೇಳಿದ್ದಾರೆ. ಆದ್ದರಿಂದ ಸುಪ್ರೀಂ ಕೋರ್ಟು ನನ್ನ ಪ್ರಕಾರ ಯಾವುದೇ ಕಾರಣಕ್ಕೂ ಮಧ್ಯಪ್ರವೇಶ ಮಾಡೋದಿಲ್ಲ, ಗೊತ್ತಾಯ್ತಾ? ಅದು ಮಧ್ಯಪ್ರವೇಶ ಮಾಡ್ತು ಅಂತಾದರೆ 1% ಭಾಗ ಇದೆ ಅಂತ ಹೇಳಿದ್ರೆ ನಂಗೆ ತುಂಬ ಆಶ್ಚರ್ಯ ಆಗುತ್ತೆ. ಮಾಡಲ್ಲ. ನಮ್ಮ ಕೋರ್ಟ್ಗಳು ಅಷ್ಟೊಂದು ಅಮಾನ್ಯವಾಗಿ ನಡ್ಕೊಳ್ಳೋದಿಲ್ಲ. ಒಬ್ಬ ವ್ಯಕ್ತಿ ಆರೋಪಿ ಎಷ್ಟೇ ಕಠಿಣವಾದ ಒಂದು ಆರೋಪ ಅವನ ಮೇಲಿದ್ದರೂ ಕೂಡ ಅವನ ಆರೋಗ್ಯ ಭಾಳ ಮುಖ್ಯ, ಗೊತ್ತಾಯ್ತಾ? ಆ ಆರೋಗ್ಯವನ್ನು, ಆರೋಗ್ಯದ ರಕ್ಷಣೆ ಅಥವಾ ಆರೋಗ್ಯಕ್ಕೆ ಟ್ರೀಟ್ಮೆಂಟ್, ಅವನ ಸಮಸ್ಯೆಗೆ, ಆರೋಗ್ಯದ ಸಮಸ್ಯೆಗೆ ಟ್ರೀಟ್ಮೆಂಟ್ ತಗೊಳ್ಳುವಂಥ ಹಕ್ಕು ಅವನ ಮೂಲಭೂತ ಹಕ್ಕು. ಅದನ್ನು ಯಾವುದೇ ಕೋರ್ಟು ತಡೆಯೋಕ್ಕೆ ಬರಲ್ಲ, ಮಧ್ಯಪ್ರವೇಶ ಮಾಡೋಕ್ಕೆ ಬರೋಲ್ಲ, ಅವಕಾಶ ಕೊಟ್ಟೇ ಕೊಡಬೇಕಾಗುತ್ತೆ. ಇದು ಸಂವಿಧಾನದ ಆಶಯ ಕೂಡ. ಆದ್ದರಿಂದ ಈ ಪ್ರಕರಣದಲ್ಲಿ ರಾಜ್ಯ ಸರ್ಕಾರ ಏನಾದರೂ ಈ ಒಂದು ಹೈಕೋರ್ಟ್ ಬೇಲ್ನ ಎಗನೆಸ್ಟ್ ಸುಪ್ರೀಂ ಕೋರ್ಟ್ಗೆ ಹೋದರೆ ಸುಪ್ರೀಂ ಕೋರ್ಟಲ್ಲಿ ಅವ್ರಿಗೆ ಯಾವ ಒಂದು ಮಾನ್ಯತೆಯು ಸಿಗಲ್ಲ, ಅವ್ರು ಹಾಕ್ತಂಥ ಅರ್ಜಿ ವಜಾ ಆಗುತ್ತೆ. ಬೇಲು ಈ ಹಂತದಲ್ಲಿ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶ ಮಾಡೋದಿಲ್ಲ. ಬೇಲ್ನ ರದ್ದು ಮಾಡುವಂಥ ಸಂದರ್ಭ ಇಲ್ಲವೇ ಇಲ್ಲ. ಆದ್ದರಿಂದ ಸುಪ್ರೀಂ ಕೋರ್ಟ್ ರದ್ದು ಮಾಡ್ತಕ್ಕಂಥ ಪ್ರಶ್ನೆ ಉದ್ಭವ ಆಗಲ್ಲ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.